ಸರ್ವೇ ವರ್ಣಾಃ ಯಥಾ ಪೂಜಾಂ ಪ್ರಾಪ್ನುವಂತಿ ಸುಸತ್ಕೃತಾ. ಎಲ್ಲ ವರ್ಣದವರಿಗೂ ಕೂಡ ಸತ್ಕಾರವನ್ನೇ ಮಾಡಬೇಕು. ಅವರಿಗೆ ಕೀಳರಿಮೆ ಬರುವ ಹಾಗೆ, ಅವರಿಗೆ ಬೇಸರ ಬರುವ ಹಾಗೆ, ಅವರ ಸ್ಥಿತಿಗತಿಗಳನ್ನು ಅವಮಾನ ಮಾಡುವ ಹಾಗೆ ಒಂದೇ ಒಂದು ಸಣ್ಣ ದೂರು ಕೂಡ ನನ್ನ ಕಿವಿಗೆ ಬೀಳಬಾರ್ದು. ಇಷ್ಟು ಕಾಳಜಿ ವಹಿಸದೇ ಇದ್ದರೆ ದೇವತೆಗಳೇ ಬಂದು ಆ ಪ್ರಸಾದವನ್ನು ಸ್ವೀಕರಿಸಿ ಅವನಿಗೆ ರಾಮನಂತಹ ಒಂದು ಮಗನನ್ನು ಕೊಡ್ಲಿಕ್ಕೆ ಸಾಧ್ಯ ಇತ್ತ? ಪೂರ್ವದಲ್ಲಿ ನಾವು ಎಷ್ಟು, ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ, ಎಷ್ಟೋ ಸರ್ತಿ ನಾವು ಅದೇನೋ ಜೋಯಿಸರು ಹೇಳಿದರು, ನಾವು ಮಾಡಿಸಿದ್ವಿ, ಆದರೆ ಏನು ಫಲ ಆಗಲಿಲ್ಲ. ನಾವು ಹೇಳ್ತೇವೆ ಎಷ್ಟೋ ಸಲ, ನಮಗೆ ಏನು ಅದರಲ್ಲಿ ಸರಿಯಾದ ಫಲವೇ ಸಿಗಲಿಲ್ಲ ಅಂತ. ನಾವು ಎಷ್ಟು ಅಂಗಗಳಲ್ಲಿ ನ್ಯೂನತೆ ಇಲ್ಲದಂತೆ ಅದನ್ನು ಕಾಪಾಡಿದ್ದೇವೆ ಅಂತ ಒಂದು ಸರ್ತಿ ಆದರೂ ನಮಗೆ ಪ್ರಶ್ನೆ ಬರುತ್ತಾ? ಬರಲ್ಲ. ನಮಗೆ ಅದು ಫಲ ಸಿಗಲಿಲ್ಲ ಅನ್ನೋದನ್ನು ಮಾತ್ರ ನಾವು ಕೊನೆಯ ರಿಸಲ್ಟನ್ನು ಮಾತ್ರ ಎತ್ತಿ ತೋರಿಸ್ತೇವೆ. ಎಷ್ಟೋ ಜನ ಇವತ್ತು ಕೂಡ ದೇಶದ ಆಳ್ವಿಕೆಯ ಬಗ್ಗೆ ಹೇಳುವುದು ಹಾಗೆ ಅಲ್ವ, ಅದರ ಪೂರ್ವಶ್ರಮವನ್ನು ಮಾತಾಡೋದಿಲ್ಲ. ಕೊನೆಗೆ ಅದೇನೋ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಎತ್ತಿ ಹಿಡಿದು ಇದೇ ನೋಡಿ, ಇದೇ ಅನರ್ಥ ಮಾಡ್ತಾ ಇರೋದು, ನಿಮ್ಮ ಈ ವ್ಯವಸ್ಥೆ ಸರಿ ಇಲ್ಲ ಅಂತ ಎಲ್ಲರನ್ನೂ ದೂರುದು ಶುರುವಾಗುತ್ತೆ.